N K Bharat News Time ಇಪ್ಪತ್ನಾಲ್ಕು ಇಂಟು ಏಳು, ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ದಿನ ಇದೇ ತಾಲೂಕಿನ ಮುತ್ತಕಪಲ್ಲಿ ಗ್ರಾಮದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಆ ಒಂದು ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು, ಒಂದು ಅಭಿಯಾನವನ್ನೇ ಹಮ್ಮಿಕೊಂಡಿದ್ದರು. ಈ ಅಭಿಯಾನಕ್ಕೆ ಬೆಂಗಳೂರು ಸಿಟಿ ಎಮ್ ಎಲ್ ಸಿಗಳಾದಂತಹ ಬೆಂಗಳೂರು ಸಿಟಿ ಎಮ್ ಎಲ್ ಸಿಗಳಾದಂಥ ಗೋಪಿನಾಥ್ ರೆಡ್ಡಿಯವರು ಆಗಮಿಸಿದರು. ಈ ಗೋಪಿನಾಥ್ ರೆಡ್ಡಿಯವರ ಆಗಮನದ ಆಗಮನ ಆಗ್ತಿದ್ದಂತೆ ಗೋಪಿನಾಥ್ ರೆಡ್ಡಿಯವರಿಗೆ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಇವರೆಲ್ಲರಿಂದ ಅದ್ಧೂರಿಯಾದಂಥ ಸ್ವಾಗತವನ್ನು ಮಾಡಲಾಯಿತು. ಸ್ವಾಗತದ ನಂತರ ಆ ಊರಿನ ಆ ಊರಿನಲ್ಲಿ ಕಾರ್ಯಕರ್ತರು ಮತ್ತು ಈ ಒಂದು ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಒಂದು ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಈ ಊರಿನ ಮತ್ತು ಸುತ್ತಮುತ್ತಲಿನ ಹಳ್ಳಿಯವರು ಸುಮಾರು ಐವತ್ತಕ್ಕಿಂತ ಹೆಚ್ಚು ಹೆಚ್ಚು ಜನ ಬೇರೆ ಬೇರೆ ಪಕ್ಷದ ಮುಖಂಡರು ತಾವಾಗೇ ತಾವು ಈ ಬಿ ಜೆ ಪಿ ಪಕ್ಷದ ಸಿದ್ಧಾಂತಗಳನ್ನು ಮೆಚ್ಚಿ ಪಕ್ಷಕ್ಕೆ ಸೇರ್ಪಡೆಯ ಕಾರ್ಯಕ್ರಮ ಆಯಿತು. ಎಲ್ಲರೂ ಪಕ್ಷಕ್ಕೆ ಸೇರಿದರು. ಬಹಳ ಪ್ರಮುಖವಾಗಿ ವಕೀಲರು ಮತ್ತು ಇತರೆ ಮುಖಂಡರು ಎಲ್ಲರೂ ಕೂಡ ಸೇರ್ಪಡೆಯಾಗಿದ್ದಾರೆ. ಚೆಲ್ದಿಗಾನಪಲ್ಲಿಯ ವೆಂಕಟಾಚಲಪತಿಯವರು ಕೂಡ ಭಾಗವಹಿಸಿದರು. ಇವರೆಲ್ಲರ ಜೊತೆಗೆ ಊರಿನವರು, ಸೇರ್ಪಡೆ ಆಗಬೇಕಾಗಿರುವಂತಹ ವ್ಯಕ್ತಿಗಳು, ಮುಖಂಡರುಗಳು, ಇತರೆ ಊರುಗಳಿಂದ ಬಂದಿರುವಂಥ ಸುಮಾರು ಒಂದು ಐವತ್ತು ಅರವತ್ತು ಜನ ಸೇರ್ಪಡೆಯಾದಂಥ ಎಲ್ಲರೂ ಕೂಡ ಭಾಗವಹಿಸಿದರು. ಪತ್ರಿಕಾ ವರದಿಗಾರರು ಕೂಡ ಭಾಗವಹಿಸಿದರು. ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆದು ಬಂತು. ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ನಮ್ಮ ವೇಣುಗೋಪಾಲ್ ಸರ್ ಅವರು ಮಾತಾಡುತ್ತಾ, ಈ ಒಂದು ಅಭಿಯಾನ, ಸೇರ್ಪಡೆ ಅಭಿಯಾನ ದೇಶದಾದ್ಯಂತ ನಡೀತಾ ಇದೆ. ಪ್ರತಿ ವರ್ಷವೂ ಮಾಡ್ದ ಮಾಡಿದಂತೆ ಅಥವಾ ಆರು ವರ್ಷಕ್ಕೊಮ್ಮೆ ನಾವು ಅಭಿಯಾನ ಮಾಡ್ತೀವಿ. ಈ ಅಭಿಯಾನದಲ್ಲಿ ಸೇರ್ಪಡೆ ಆಗೋದಕ್ಕೆ ಒಂದು ನಮೋ ಆ್ಯಪ್ ಆಗಿರ್ಬೋದು, ಅಥವಾ ಬೇರೆ ಒಂದು ರೀತಿಯಲ್ಲಿ ಮೊಬೈಲ್ ಮೂಲಕ ಲಿಂಕ್ ಒತ್ತೋದ್ರ ಮೂಲಕ ಆಗಿರ್ಬೋದು, ಅಥವಾ ನೇರವಾಗಿ ಅಪ್ಲಿಕೇಶನ್ ಕೊಡೋದ್ರ ಮೂಲಕ ಸೇರ್ಪಡೆ ಆಗ್ಬೋದು. ಈ ಎಲ್ಲ ರೀತಿಯನ್ನು ಬಳಸ್ಕೊಂಡು ನೀವು ಸೇರ್ಪಡೆಯಾಗಿ ಬಿ ಜೆ ಬಿ ಜೆ ಪಿನಲ್ಲಿ ಒಳ್ಳೆಯ ಕಾರ್ತ ಕಾರ್ಯಕರ್ತರಾಗಬೇಕು ಅಂತ ಹೇಳ್ಬಿಟ್ಟು ಅವರು ಮಾತಾಡಿದರು. ಮತ್ತು ಭಾರತವನ್ನು ಭಾರತೀಯತೆಯಿಂದ, ಭಾರತ ಭಾರತದಲ್ಲಿ ಭಾರತೀಯತೆಯಿಂದ ಎಲ್ಲ ಕಾರ್ಯಕರ್ತರನ್ನು ನಾವು ಒಟ್ಟುಗೂಡಿಸ್ತೀವಿ ಒಟ್ಟುಗೂಡಿಸ್ತೀವಿ ಅಂತ ಹೇಳ್ಬಿಟ್ಟು ಅವರು ಒಳ್ಳೆ ಒಂದು ಒಳ್ಳೆಯ ಮಾತನ್ನು ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿರುವಂಥವರು ಬಹಳ ಸಂತೋಷದಿಂದ ತಾವಾಗೇ ತಾವು ಬಂದು ಬಿ ಜೆ ಪಿಗೆ ಸೇರ್ಪಡೆಯಾಗಿದ್ದಾರೆ. ಇಲ್ಲಿ ಸೇರಿರುವಂತಹ ನಮ್ಮ ತಾಲ್ಲೂಕು ಅಧ್ಯಕ್ಷರಾದಂತಹ ಚಂದ್ರಪ್ಪನವರು ಮಾತಾಡ್ತಾರೆ. ಅವರು ಏನು ಹೇಳ್ತಾರೆ ಅಂತ ಕೇಳೋಣ.
ಈ ಈ ಪಂಚಾಯತಿಗೆ ಇಪ್ಪತ್ತೊಂದು ಊರು. ಇದೆ ಮುತ್ತುಪಲ್ಲಿ ಪಂಚಾಯತ್
ಹೋಬಳಿಗೆಲ್ಲ ಸೇರಿಸಿ ಐವತ್ಮೂರು.
ಐವತ್ಮೂರು ಊರು.
ಬಗ್ಗೆ ಹೇಳಿದ್ರಿ, ಮತ್ತೆ ಬೇರೆ ಬೇರೆ ಪಕ್ಷದವರು ಈ ಪಕ್ಷದಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟವರು ಅಂತ ಹೇಳ್ಬಿಟ್ಟು ಹೇಳಿದ್ರಿ ನಿಮ್ಮ ಒಂದು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋದಕ್ಕೆ. ಇದಕ್ಕೆ ಏಜ್ ಲಿಮಿಟ್ ಏನಾದರೂ ಇಟ್ಟಿದ್ದೀರಾ?
ಪಕ್ಷಕ್ಕೆ ಸೇರ್ಪಡೆ ಆಗೋದಕ್ಕೆ ವೋಟ್ ಹಾಕೋರು ಹದಿನೆಂಟು ವರ್ಷ ಮೇಲ್ಪಟ್ಟಿರ್ತಾರೆ. ಅವ್ರಿಗೆ ನಾವು ಪಕ್ಷದ ಕಾರ್ಯಕರ್ತರಾಗಿ ಅವ್ರಿಗೆ ಸ್ವಾಗತವನ್ನು ಬಯಸ್ತೀವಿ. ಅವ್ರಿಗೆ ಜವಾಬ್ದಾರಿಯನ್ನು ಕೂಡ ಕೊಡ್ತೀವಿ. ಯುವ ಮೋರ್ಚಾ ಎಲ್ಲ ಅವರಿಗೆ ಜವಾಬ್ದಾರಿಯನ್ನು ಕೊಡ್ತೀವಿ. ಪಕ್ಷ ಸಂಘಟನೆಗೆ ಭಾರತ ನಮ್ಮದು ಅನ್ನೋ ಒಂದು ಸಿದ್ಧಾಂತಕ್ಕೆ ಒಳಗೊಂಡಿರ್ತಕ್ಕಂಥ ಪಕ್ಷ ನಮ್ಮದು ಭಾರತೀಯ ಜನತಾ ಪಕ್ಷ. ಇದರ ಒಂದು ಸಿದ್ಧಾಂತಕ್ಕೆ ಅನುಗುಣವಾಗಿ ಬರುವವರಿಗೆ ಎಲ್ರಿಗೂ ನಾವು ಪಕ್ಷದನ್ನ ಪಕ್ಷದಲ್ಲಿ ಸ್ವಾಗತವನ್ನ ಹೇಳ್ತಾ ಇದ್ದೀವಿ. ಯಾರು ಬಂದರೂ ಎಲ್ರಿಗೂ ಸ್ವಾಗತವನ್ನ ಕೊಡ್ತಾ ಇದ್ದೀವಿ.
ಅಂದರೆ ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟು ಯಾವುದೇ ಪಕ್ಷದವರಾಗಿರ್ಬೋದು, ನಿಮ್ಮ ಪಕ್ಷದ ಮೇಲೆ ಒಲವಿಟ್ಟು ಬಂದವರಿಗೆ ನಿಮ್ಮ ಸ್ವಾಗತವಿದೆ.
ಪಕ್ಷದ ಯಾವುದೇ ಪಕ್ಷದವರಾಗಿರ್ಬೋದು, ಅವರು ಹದಿನೆಂಟು ವರ್ಷ ಮೇಲ್ಪಟ್ಟವರು ನಮ್ಮ ಪಕ್ಷಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಓಕೆ, ಎಮ್ ಎಲ್ ಸಿ ಸಾಹೇಬರು ಹೇಳ್ತಾ ಇದ್ರು, ಆರು ವರ್ಷಕ್ಕೊಮ್ಮೆ ನಾವು ನೋಂದಾ ನೋಂದಾವಣೆ ಪ್ರ ಇದನ್ನು ಪ್ರಕ್ರಿಯೆಯನ್ನು ಇಟ್ಕೊಳ್ತೀವಿ, ಪಕ್ಷದ ಸಂವಿಧಾನ ಪ್ರಕ್ರಿಯೆ ಅಂತ ಹೇಳಿರೋರು. ಇದೇನಿದು ಪಕ್ಷದ ಸಂವಿಧಾನ ಪ್ರಕ್ರಿಯೆ ಅಂದರೆ ಅದೇನು ಹೇಳ್ತೀರ ಅದನ್ನು?
ಪಕ್ಷದಲ್ಲಿ ಸಂವಿಧಾನದ ಪ್ರಕ್ರಿಯೆ ಅಂದ್ರೆ ಪಕ್ಷದಲ್ಲಿ ಯಾವಾಗಲೂ ಹೊಸತನವನ್ನು ಮೂಡಿಸೋದಕ್ಕೆ ಹೊಸಬರಾಗಿ ಎಲ್ಲರೂ ಹೊಸತನ ಬರಬೇಕು. ಐದು ವರ್ಷಕ್ಕೊಂದ್ಸರಿ ನಮ್ಮ ಪಕ್ಷದಲ್ಲಿ ಚೈತನ್ಯ ಮೂಡಿಸೋದಕ್ಕೆ ಎಲ್ಲ ಕಾರ್ಯಕರ್ತನು ತನ್ನ ಸದಸ್ಯತ್ವವನ್ನ ರಿನ್ಯೂವಲ್ ಮಾಡ್ಕೊಳ್ತಾ ಇರೋದನ್ನ ನಾವು ಪಕ್ಷದ ಸಿದ್ಧಾಂತದ ಅನುಗುಣವಾಗಿ ಹೋಗ್ತಾ ಇದ್ದೀವಿ.
ಅಂದರೆ ಪಕ್ಷಕ್ಕೆ ಸಂಬಂಧಪಟ್ಟಂತ ಸಂವಿಧಾನ ಪ್ರಕ್ರಿಯೆ ಅಂತ ಹೇಳ್ಬಿಟ್ಟು ಇದನ್ನು ಹೇಳ್ಬೋದು.
ಹೌದು ಹೌದು.
ನಮ್ಮ ಒಂದು ದೇಶದ ಸಂವಿಧಾನ ಪ್ರಕ್ರಿಯೆ ಅದಕ್ಕೆ ಸಂಬಂಧವಿಲ್ಲದ ಪಕ್ಷದಲ್ಲೇ ತಾವು ಮಾಡ್ಕೊಂಡಿರುವಂಥ ಒಂದು ಸಂವಿಧಾನದ ಪ್ರಕ್ರಿಯೆ ಅಂತ ಹೇಳ್ಬಿಟ್ಟು ಇದನ್ನು ವಿವರ ನೀಡ್ತಾ ಇದ್ದಾರೆ. ಆ ಒಂದು ಟಾರ್ಗೆಟ್ ಇಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿದಿರಿ, ಪ್ರತಿಯೊಬ್ಬರು ನೂರು ಅಥವಾ ಇನ್ನೂರು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇದು ಪಕ್ಷದಲ್ಲಿ ತೀರ್ಮಾನ ಆಗಿದೆಯಾ?
ಪಕ್ಷದ ಸಿದ್ಧಾಂತದ ಪ್ರಕಾರ ಪ್ರತಿಯೊಬ್ಬರೂ ನೂರು ಸದಸ್ಯರನ್ನ ಮಾಡಿಕೊಂಡ್ರೆ ಪಕ್ಷದ ಒಳ್ಳೆಯ ಸಿದ್ಧಾಂತ ಆಗುತ್ತೆ.
ಹ್ಮ್
ಎಲ್ಲರೂ ಸೇರ್ಪಡೆ ಆಗೋದಕ್ಕೆ ತಾಲೂಕಿನ ನಾವು ತಾಲೂಕಿನಲ್ಲಿ ಟಾರ್ಗೆಟು ಇಪ್ಪತ್ತೈದರಿಂದ ನಲವತ್ತು ಸಾವಿರದವರೆಗೂ ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ನಮ್ಮ ಪಕ್ಷದ ನೋಂದಾವಣೆ ಮಾಡ್ಕೊಳ್ತೀವಿ. ಎಲ್ರಿಗೂ ನಾವು ಸ್ವಾಗತವನ್ನು ಕೊಡ್ತೀವಿ. ಯಾವುದೇ ಅನತಾ ಭಾವಿಸದೆ ಪಕ್ಷದಲ್ಲಿ ಬಂದರೆ ಅದರ ಸಿದ್ಧಾಂತವನ್ನು ಒಳಗೊಂಡಾಗ ಬಿ ಜೆ ಪಿ ಅಂದರೆ ಏನು, ಯಾವ ರೀತಿಯಾಗಿ ಜನರಿಗೆ ಸ್ಪಂದನೆ ನೀಡುತ್ತೆ, ಯಾವ ರೀತಿಯಾಗಿ ಸ್ಪಂದಿಸುತ್ತೆ, ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಯಾವ ರೀತಿಯಾಗಿ ಒಗ್ಗಟ್ಟಿನಿಂದ ಪ್ರದರ್ಶನ ನೀಡುತ್ತೆ ಅನ್ನೋದನ್ನ ನಾವು ತಮ್ಮೆಲ್ಲರಿಗೂ ತಿಳಿಸ್ಕೊಡ್ಬೋದಂಥ ವಿಷಯ ಆಗಿದೆ.
ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳನ್ನು ಮೆಚ್ಚಿ ನಮ್ಮ ಮುತ್ತುಪ್ಪಲ್ಲಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ಮುಖಂಡರುಗಳು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವರಲ್ಲಿ ನಮ್ಮ ವರದರಾಜು ಅವರ ಮುಖಂಡತ್ವದಲ್ಲಿ ಸುಮಾರು ಕುಟುಂಬಗಳು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾವೆ. ನಾವು ಅವರಿಗೆ ಆದರದ ಸ್ವಾಗತವನ್ನು ಕೋರ್ಕೊಳ್ತಾ, ನಮ್ಮ ಬಿಜೆಪಿ ಪಕ್ಷ ಇಡೀ ಶ್ರೀನಿವಾಸಪುರ ತಾಲೂಕಿನಲ್ಲಿ ಪ್ರತಿಯೊಬ್ಬರಿಗೂ ನಮ್ಮ ಪಕ್ಷಕ್ಕೆ ಸೇರಿ ಪಕ್ಷದಲ್ಲಿ ಪಕ್ಷದ ಸಿದ್ಧಾಂತವನ್ನ ರೂಪಿಸಿಕೊಂಡು ಭಾರತ ದೇಶವನ್ನು, ಭಾರತ ದೇಶದಲ್ಲಿ ಒಳ್ಳೆಯ ಒಂದು ಸಿದ್ಧಾಂತಗಳನ್ನು ಒಳಗೊಂಡಂತಹ ದೇಶ, ಈ ದೇಶದ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಜೊತೆಗೆ ಬರ್ತಾ ಇದ್ದಾರೆ. ಅವರು ನಾವು ಪಕ್ಷದ ವತಿಯಿಂದ ಆದರದ ಸ್ವಾಗತವನ್ನು ಕೋರಿದ್ದೀವಿ. ಸುಮಾರು ಈ ದಿನ ಮುತ್ತುಪಲ್ಲಿ ಪಂಚಾಯಿತಿ, ನಾಳೆ ಯಲ್ದೂರು ಪಂಚಾಯಿತಿ, ಇದೇ ರೀತಿಯಾಗಿ ಇಡೀ ತಾಲೂಕಿನ ಮೂವತ್ತೈದು ಕ್ಷೇತ್ರದ ಮೂವತ್ತ ನಾಲ್ಕು ಪಂಚಾಯಿತಿಗಳು, ಪಟ್ಟಣ ಸೇರಿ ಎಲ್ಲ ಊರುಗಳಲ್ಲಿ ಸೇರ್ಪಡೆ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಾ ಇವೆ. ಅನೇಕ ಮುಖಂಡರುಗಳು ಪಕ್ಷಕ್ಕೆ ಬರೋಕ್ಕೆ ಸಿದ್ಧರಿದ್ದಾರೆ. ಅವ್ರಿಗೂ ನಾವು ವೈಯಕ್ತಿಕವಾಗಿ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಇದು ಭಾರತೀಯ ಜನತಾ ಪಕ್ಷ ಇಡೀ ಭಾರತ ದೇಶದಲ್ಲಿ ಭಾರತವನ್ನು ಕಟ್ಟೋದಕ್ಕೆ, ಮತ್ತೊಮ್ಮೆ ಭಾರತ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ಪ್ರತಿಯೊಬ್ಬರು ಭಾರತೀಯ ಜನತಾ ಪಕ್ಷವನ್ನ ಸೇರಿ ಅಂತೇಳಿ ತಮ್ಮಲ್ಲೆಲ್ಲರಲ್ಲಿ ಈ ಒಂದು ಎನ್ ಕೆ ನ್ಯೂಸ್ ಮುಖಾಂತರ ವಿನಯಪೂರ್ವಕ ವಿನಂತಿಗಳನ್ನು ಮಾಡ್ಕೊಳ್ತಾ ಇದ್ದೀವಿ.
ಪಕ್ಷ ತಗೊಳ್ಳಿ, ಕಾಂಗ್ರೆಸ್ ತಗೊಳ್ಳಿ ಅಥವಾ ಬೇರೆ ಯಾವುದೇ ಒಂದು ರಾಜಕೀಯ ಪಕ್ಷ ತಗೊಳ್ಳಿ, ಒಂದು ಕುಟುಂಬ ಆದ ಆಧಾರಿತ ಪಕ್ಷ ಅದು. ಒಂದು ಕುಟುಂಬದ ಸುತ್ತಲೂ ಎಲ್ಲ ಪ್ರಕ್ರಿಯೆಗಳು, ರಾಜಕೀಯ ಚಟುವಟಿಕೆಗಳು ನಡೀತಾ ಇರ್ತದೆ. ಆ ಕುಟುಂಬಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವರು ಪಕ್ಷದ ಅಧ್ಯಕ್ಷರಾಗಿರ್ತಾರೆ ಅಥವಾ ಆ ಕುಟುಂಬದ ಬೆಂಬಲ ಇರ್ತಕ್ಕಂಥವರು ಆ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಾರೆ. ಆದರೆ ನಮ್ಮ ಭಾರತೀಯ ಜನತಾ ಪಾರ್ಟಿನಲ್ಲಿ ಆ ಥರ ಅಲ್ಲ. ಕಾರ್ಯಕರ್ತ ಯಾವುದೇ ಹಂತಕ್ಕಾದರೂ ಭಾರತೀಯ ಜನತಾ ಪಾರ್ಟಿನಲ್ಲಿ ಹೋಗ್ಬೋದು. ಅದಕ್ಕೆ ನಿದರ್ಶನ ಏನು ಅಂದರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಸಾಮಾನ್ಯ ಕಾರ್ಯಕರ್ತರಾಗಿ ರಾಜಕೀಯ ಆರಂಭ ಆಗಿ ಈಗ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾರೆ. ಅದೇ ಥರ ಅಮಿತ್ ಶಾ ಅವರು ಒಂದು ಸಾಧಾರಣ ಇಂಥ ಬೂತ್ ಮಟ್ಟದ ಕಾರ್ಯಕರ್ತರಾಗಿ, ಬೂತ್ ಅಧ್ಯಕ್ಷರಾಗಿ, ರಾಷ್ಟ್ರೀಯ ಅಧ್ಯಕ್ಷರ ತನಕ ಹೋಗಿ ಇವತ್ತು ನಮ್ಮ ದೇಶದ ಹೋಮ್ ಮಿನಿಸ್ಟರ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಅದೇ ಥರ ಜೆ ಪಿ ನಡ್ಡಾರವರು, ನಳಿನ್ ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಇವರೆಲ್ಲ ಹಿನ್ನೆಲೆ ಸಾಮಾನ್ಯ ಕಾರ್ಯಕರ್ತರಾಗಿ ರಾಜಕೀಯ ಚಟುವಟಿಕೆ ಆರಂಭ ಆಗಿ ಇವತ್ತು ನಾನಾ ಹುದ್ದೆಗಳನ್ನು ಪಡ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ ಸಂಘಟನೆ. ವಿಶೇಷವಾಗಿ ಈ ಒಂದು ಅಭಿಯಾನದಲ್ಲಿ ಏನು ತಮಗೆಲ್ಲ ಗೊತ್ತಿದೆ, ಮಿಸ್ಡ್ ಕಾಲ್ ಕೊಡೋ ಮುಖಾಂತರ double eight double zero double zero two zero two ಫೋರ್ಗೆ missed call ಕೊಡೋ ಮುಖಾಂತರ ಒಂದು ಲಿಂಕ್ ಬರ್ತದೆ. ಆ ಲಿಂಕ್ನ ಈಗಾಗಲೇ ಕಾರ್ಯಾಗಾರದಲ್ಲಿ ಸುಮಾರು ಎಲ್ಲರಿಗೂ ಹೇಳಿದ್ದೀವಿ. ಆ ಲಿಂಕ್ನ ಓಪನ್ ಮಾಡಿದಾಗ ಒಂದು ಒ ಟಿ ಪಿ ಕೇಳ್ತದೆ. ಒ ಟಿ ಪಿ ಎಂಟ್ರಿ ಮಾಡಿದ ತಕ್ಷಣ ಅಪ್ಲಿಕೇಶನ್ ಬರ್ತದೆ. ಅಪ್ಲಿಕೇಶನ್ ಫಿಲ್ ಮಾಡಿದ ತಕ್ಷಣ ಫೈನಲ್ ಆಗಿ ಯಾರು ಅದನ್ನು ಆಲ್ರೆಡಿ ಸಾಮಾನ್ಯ ಸದಸ್ಯರಾಗಿರ್ತಕ್ಕಂಥವ್ರು ಅದನ್ನು ವ್ಯಾಲಿಡೇಟ್ ಮಾಡಬೇಕು. ವ್ಯಾಲಿಡೇಟ್ ಮಾಡಿದ್ರೆ ಅವರಿಗೆ ಈ ಒಂದು ಪ್ರಕ್ರಿಯೆ ಕ್ಲೋಸ್ ಆಗ್ತದೆ. ಅದು ಮಿಸ್ಡ್ ಕಾಲ್ ಕೊಡೋ ಮುಖಾಂತರ ಅಥವಾ ನಮೋ ಆ್ಯಪ್ ಮುಖಾಂತರ, ಏನು ನಮೋ ಆ್ಯಪ್ ಓಪನ್ ಮಾಡಿದ ತಕ್ಷಣ ಮೊದಲನೇ ಪೇಜೇ ಸದಸ್ಯತಾ ಅಭಿಯಾನ ಟ್ವೆಂಟಿ ಟ್ವೆಂಟಿ ಫೋರ್ ಅಂತ ಓಪನ್ ಆಗ್ತದೆ. ಅದನ್ನು ಪ್ರೆಸ್ ಮಾಡಿದಾಗ ಸೇಮ್ ಪ್ರೊಸೀಜರ್, ಏನು ಬೇರೆಯವರ ನಂಬರ್ ಬೇಕಾದರೂ, ಮೊಬೈಲ್ ನಂಬರ್ ಬೇಕಾದರೂ ಅದರಲ್ಲಿ ಎಂಟ್ರಿ ಮಾಡ್ಬೋದು. ಅದನ್ನು ನಾವು ವೆರಿಫಿಕೇಶನ್ ಕೋಡ್ ಕೊಟ್ಟಾಗ ಒ ಟಿ ಪಿ ಅವ್ರಿಗೆ ಹೋಗ್ತದೆ. ಆ ಒ ಟಿ ಪಿನ ಎಂಟ್ರಿ ಮಾಡಿ ಮತ್ತು ಆ ಪ್ರೋಸೆಸ್ ಕಂಟಿನ್ಯೂ ಮಾಡಿದಾಗ ಸೇಮ್ ಪ್ರೊಸೀಜರ್ ಥರ ಅದು ಕಂಪ್ಲೀಟ್ ಆಗ್ತದೆ. ಸೊ ಇನ್ನೊಂದು ಮ್ಯಾನ್ಯುಯಲ್ ಆಗಿ ಅಪ್ಲಿಕೇಶನ್ನ ಫಿಲ್ ಮಾಡೋದು. ಬಹುಶಃ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅಂಥ ಸನ್ನಿವೇಶ ಉದ್ ಉದ್ಭವ ಆಗಲ್ಲ. ಯಾಕಂದರೆ ಪ್ರತಿಯೊಂದು ಹಳ್ಳಿನಲ್ಲಿ ಕೂಡ ಇವತ್ತು ಇಂಟರ್ನೆಟ್ ಸೌಲಭ್ಯ ಇದೆ. ಸೊ ಏನಿದ್ರು ಡಿಜಿಟಲ್ ಮುಖಾಂತರನೇ ನಾವೆಲ್ಲ ಮೆಂಬರ್ಶಿಪ್ ಮಾಡಬೇಕಾಗ್ತದೆ. ಎಲ್ಲೆಲ್ಲಿ ನೆಟ್ವರ್ಕ್ ಅವೈಲಬಿಲಿಟಿ ಇಲ್ವೋ ಅಲ್ಲಿ ಈ ಒಂದು ಮ್ಯಾನ್ಯುಯಲ್ ಮುಖಾಂತರ, ಮಾಮೂಲಿ ಅರ್ಜಿ ಮುಖಾಂತರ ನಾವು ಮಾಡಬೇಕಾಗ್ತದೆ. ಬಟ್ ಅಂಥ ಸನ್ನಿವೇಶ ಕೋಲಾರ ಜಿಲ್ಲೆನಲ್ಲಿ ಬರಲ್ಲ. ಪ್ರತಿಯೊಬ್ಬರು ಸಹಿತ ಡಿಜಿಟಲ್ ಮುಖಾಂತರ, ಐದರ್ ಮಿಸ್ಡ್ ಕಾಲ್ ಕೊಡೋ ಮುಖಾಂತರ ಅಥವಾ ನಮೋ ಆ್ಯಪ್ ಮುಖಾಂತರ ಅಥವಾ ಕ್ಯೂ ಆರ್ ಕೋಡ್, ನಮೋ ಆ್ಯಪಲ್ಲಿ ಇರ್ತಕ್ಕಂಥ ಕ್ಯೂ ಆರ್ ಕೋಡ್ ಮುಖಾಂತರ ನಾವೆಲ್ಲ ಸದಸ್ಯತ್ವವನ್ನು ಪಡ್ಕೋಬೇಕಾಗ್ತದೆ. ಮತ್ತು ಎಲ್ಲ ಪದಾಧಿಕಾರಿಗಳು ಬೇರೆ ಬೇರೆ ಅವರವರ ಬೂತ್ಗಳಲ್ಲಿ ಇರ್ತಕ್ಕಂಥ ಮತದಾರರು, ಹದಿನೆಂಟು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಪ್ರತಿಯೊಬ್ಬರನ್ನು ನೋಂದಾವಣೆ ಮಾಡಬೇಕಾಗ್ತದೆ. ಕೇವಲ.
ಭಾರತೀಯ ಜನತಾ ಪಾರ್ಟಿ ಯಾವುದೇ ಒಂದು ಕುಟುಂಬದ ಆಧಾರಿತ ರಾಜಕೀಯ ಪಕ್ಷ ಅಲ್ಲ. ಈ ದೇಶದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ, ಒಂದು ಕಾಂಗ್ರೆಸ್ ಪಕ್ಷ ಇರ್ಬೋದು, ಮಿಕ್ಕ ಇರ್ತಕ್ಕಂಥ ಎಲ್ಲ ರಾಜಕೀಯ ಪಕ್ಷಗಳು ಯಾವುದೋ ಒಂದು ವಿಚಾರಧಾರೆಯಿಂದ ಬಂದರೂ ಕೂಡ ಕೊನೆಗೆ ಒಂದು ಕುಟುಂಬಕ್ಕೆ ಸೀಮಿತವಾದ ರಾಜಕೀಯ ಪಕ್ಷಗಳಾಗಿ ಉಳಿದಿವೆ. ನಮ್ಮ ವಿಶಿಷ್ಟತೆ ಏನತಕ್ಕಂಥದ್ದು ಅಂದರೆ, ಭಾರತೀಯ ಜನತಾ ಪಾರ್ಟಿ ಜನಸಾಮಾನ್ಯರ ಪಕ್ಷ ಆಗಬೇಕು, ಜನಸಾಮಾನ್ಯರ ಮಧ್ಯದಿಂದ ಕಾರ್ಯಕರ್ತರು ರೂಪುಗೊಳ್ಳಬೇಕು, ಆ ರೂಪುಗೊಳ್ಳುತ್ತ ಕಾರ್ಯಕರ್ತರಿಂದ ನಾಯಕತ್ವ ಬೆಳಿಬೇಕು, ನಾಯಕತ್ವದಿಂದ ಸಮಾಜಕ್ಕೆ ಒಳ್ಳೆಯದಾಗ್ತದೆ ಅನ್ನತಕ್ಕಂಥ ದೃಢವಾದ ನಂಬಿಕೆ ಅಂತ. ಇದನ್ನೇ ನಾವು ನಿರಂತರವಾಗಿ ಐವತ್ತು ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೀವಿ. ನಾನು ಬಂದಾಗ ಅಧ್ಯಕ್ಷ ಒಂದು ಮಾತು ಹೇಳಿದ್ರು, ನಾವು ಅಂಬೆಗಾಲು ಇಡ್ತಾ ಇದ್ದೀವಿ ಅಂತ. ನಾನು ಕೂಡ ಬಿಜೆಪಿಗೆ ಸೇರಿದ್ದು ತೊಂಬತ್ತೊಂದರಲ್ಲಿ. ಕುಂದೂರು ಶ್ರೀನಿವಾಸ ರೆಡ್ಡಿಯನ್ನು ಕೂಡ ಪಕ್ಷಕ್ಕೆ ಕರ್ಕೊಂಬಂದಿದ್ದು ನಾವೇ ಅಲ್ಲ. ಆಗ ಆಗ ಮೊದಲನೇದಾಗಿ ನಾವು ಊರದ ಆ ಊರಲ್ಲಿ ರಾಮಜನ್ಮಭೂಮಿ ಆಂದೋಲನದ ಮುಖಾಂತರ ನಾವು ಪಕ್ಷಕ್ಕೆ ಮಾಡಿದ್ದು. ಮೊದಲನೇ ತೊಂಬತ್ನಾಲ್ಕರಲ್ಲಿ ತಿಮ್ಮಾರೆಡ್ಡಿ ಅಂತಿದ್ರು ಆ ಏರಿಯಲ್ಲಿ ವರ್ತೂರು. ನಾವು ಮೊದಲನೇ ಸ್ಪರ್ಧೆಯನ್ನು ಮಾಡಿ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿದ್ವಿ. ನಾವು ಪ್ರಾರಂಭ ಮಾಡಿದದು ಹೀಗೆ ಇದ್ದಿದ್ದು ಪಕ್ಷ. ಆದರೆ ಇವತ್ತು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಹದಿನಾರು ಕ್ಷೇತ್ರ ಗೆದ್ದಿದ್ದೆ. ನಾನು ಎಮ್ ಎಲ್ ಸಿ ಆಗಿ ಕೂಡ ಲೋಕಲ್ ಬಾಡೀಸಲ್ಲಿ ಕೂಡ ಅಲ್ಲಿ ಗೆದ್ದಿದ್ದೀನಿ. ಸೊ ಪಕ್ಷ ಬೆಳೆಯೋದು ನಿಧಾನ ನಿಧಾನ ಆಗ್ತದೆ.
ರಾಜಕೀಯವಾಗಿ ಕೆಲವು ಕಾರಣಗಳಿಂದ ಕೆಲವು ಚುನಾವಣೆಗಳಲ್ಲಿ ನಮಗೆ ಮತ ಹಾಕಿದವರು ಎಲ್ಲ ಕಡೆ ಇಲ್ಲ ಅಂತೇನಿಲ್ಲ. ಮತ್ತು ಭಾರತೀಯ ಜನತಾ ಪಾರ್ಟಿಗೆ ಮೂರು ಸತಿ ನಮ್ಮ ಮೇಷ್ಟ್ರು ಅವ್ರ ಹೆಸರೇನು ಮಾಲೂರು ಹನುಮಪ್ಪನವರು ನಮ್ಮ ಜೊತೆ ಕೆಲಸ ಮಾಡಿದ್ರು.
ಹನುಮಪ್ಪ.
ಅವರು ಕೂಡ ಮೂರು ಸತಿ ಕೋಲಾರಲ್ಲಿ ಹತ್ರ ಹತ್ರಕ್ಕೆ ಬಂದು ಹೋಯ್ತು. ಭಾರತೀಯ ಜನತಾ ಪಾರ್ಟಿ ಮತದಾರರಿದ್ದಾರೆ. ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರ, ಕೋಲಾರ ಪಾರ್ಲಿಮೆಂಟಲ್ಲಿ ಇರ್ಬೋದು, ಕೋಲಾರ ಡಿಸ್ಟಿಕ್ ಅಲ್ಲಿ ಇರ್ಬೋದು, ಮತದಾರರೇನು ಹೊಸಬರೇನಲ್ಲ. ನಾನು ತೊಂಬತ್ತೊಂದರಿಂದ ತೊಂಬತ್ತೊಂದರಿಂದ ಕೂಡ ನೋಡ್ಕೊಂಡ್ ಬಂದಿದ್ವಿ. ಆದ್ರೆ ಸ್ಥಳೀಯವಾಗಿ ರಾಜಕಾರಣ ಎರಡು ರಾಜಕೀಯ ಪಕ್ಷಗಳಂತೆ ನಡೀತಾ ಇತ್ತು. ತದನಂತರ ನಾವು ಕೂಡ ಭಾರತೀಯ ಜನತಾ ಪಾರ್ಟಿ ಕೋಲಾರಲ್ಲಿ ಮೂರು ಸ್ಥಾನಗಳನ್ನು ಗೆದ್ದಿದ್ದಂಥ ಉದಾಹರಣೆಗಳು ಕೂಡ ಇದ್ದಾವೆ. ಎಂ ಮೊನ್ನೆ ಹೋದ ಸತಿ ನಾವು ಎಂ ಪಿ ಕೂಡ ಗೆದ್ದಿದ್ವಿ. ಆದರೆ ಮತದಾರರಿದ್ದಾರೆ, ಮತದಾರರಿದ್ದವರನ್ನ ಹೇಗೆ ನಾವು ಕಾರ್ಯಕರ್ತರಾಗಿ ಪರಿವರ್ತನೆ ಮಾಡಬೇಕು, ಅದರ ಉದ್ದೇಶವಾಗಿ ಇವತ್ತು ನಾವು ಸದಸ್ಯ ಅಭಿಯಾನವನ್ನ ಮಾಡ್ತಾ ಇದ್ದೀವಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲನೇ ಬಾರಿಗೆ ಭಾರತೀಯ ಜನತಾ ಪಾರ್ಟಿ ಗೆದ್ದಾಗ ನಿಮ್ಮೆಲ್ಲರಿಗೂ ಗೊತ್ತಿದೆ, ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ ನಾನೂರೈವತ್ತು ಸ್ಥಾನ ಗೆದ್ದಿತ್ತು ರಾಜೀವ್ ಗಾಂಧಿ ಗೆದ್ದಾಗ. ಆದರೆ ಕೇವಲ ಐದೇ ವರ್ಷದಲ್ಲಿ ಪಕ್ಷ ಕುಸಿದು ಹೋಯಿತು. ಕೇವಲ ಐದೇ ವರ್ಷ ಇದ್ದಿತ್ತು. ಅಲ್ಲಿಂದ ಮೂವತ್ತು ವರ್ಷ ಆದರೂ ಕೂಡ ಒಂದು ಒಂದು ಪಕ್ಷಕ್ಕೆ ಪೂರ್ಣ ಬಹುಮತ ಸರ್ಕಾರ ಮಾಡೋಕ್ಕಾಗಲಿಲ್ಲ. ಎಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಮೂವತ್ತು ವರ್ಷ ಆದಮೇಲೆ ಪೂರ್ಣ ಬಹುಮತದ ಸರ್ಕಾರ ರಾಜ್ಯದ ದೇಶದಲ್ಲಿ ಬಂದಿದ್ದು ಭಾರತೀಯ ಜನತಾ ಪಾರ್ಟಿ. ಅಲ್ಲಿಂದ ನಾವು ನಮಗೆ ಮತ ಬಂದಿದ್ದೆ ಹದಿನೆಂಟು ಕೋಟಿ. ಆಗ ನಾವು ಮೆಂಬರ್ಶಿಪ್ ಮಾಡಿದಾಗ ನಮ್ಮ ಹತ್ರ ಇದ್ದಿದ್ದು ಹನ್ನೊಂದು ಕೋಟಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮಗೆ ಮತ ಬಂದಿದ್ದು ಇಪ್ಪತ್ತ್ಮೂರು ಕೋಟಿ, ನಮ್ಮ ಮೆಂಬರ್ಶಿಪ್ಪು ಹದಿನೆಂಟು ಕೋಟಿ. ಈ ಸತಿ ನಾವು ಅದನ್ನು ಏನಾದರೂ ಮಾಡಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಮತವನ್ನು ಪಡೆಯುವ ರೀತಿಯಲ್ಲಿ ಪಕ್ಷವನ್ನು ಬೆಳೆಸಬೇಕು. ಹದಿನಾಲ್ಕರಲ್ಲಿ ಮೂವತ್ತು ಪರ್ಸೆಂಟ್ ಬಂದಿತ್ತು, ಆಮೇಲೆ ಹತ್ತೊಂಬತ್ತರಲ್ಲಿ ಮೂವತ್ತೇಳು ಪರ್ಸೆಂಟ್ ಬಂದಿದ್ವಿ, ಮೊನ್ನೆ ಕೂಡ ಅದೇ ಮೂವತ್ತೇಳು ಪರ್ಸೆಂಟ್ ಬಂದಿದ್ವಿ. ಇಡೀ ದೇಶದಲ್ಲಿ ಒಂದು ರಾಜಕೀಯ ಪಕ್ಷ ಸ್ಥಿರವಾಗಿ ನಿಂತ್ಕೋಬೇಕಾದ್ರೆ ಶೇಕಡ ಐವತ್ತಕ್ಕಿಂತ ಹೆಚ್ಚು ಮತಗಳನ್ನು ಪಡಿಬೇಕು. ಇದರ ಗುರಿ ನಮ್ಮದು. ಆ ಗುರಿ ಸಾಧನೆಗೆ ನಾವು ಹೋಗ್ತಾ ಇದ್ದೀವಿ. ಆ ಗುರಿ ಸಾಧನೆಯನ್ನೇ ಹೇಗೆ ಮಾಡಬೇಕು? ಸೊ ನಮ್ಮ ಮತದಾರರಿದ್ದಾರೆ ಈಗ ಇಡೀ ದೇಶದಲ್ಲಿ. ನಾವೆಲ್ಲ ಪಕ್ಷಕ್ಕೆ ಸೇರಿದಾಗ ಬಿಜೆಪಿ ಅಂದ್ರೆ ನಗ್ತಾ ಇದ್ರು.